ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ಪ್ರಿಯಾಂಕಾ. ಡಾರ್ಕೊಲೇಟ್ಸ್ ಅನ್ನೋ ಸಂಸ್ಥೆಯ ನಿರ್ದೇಶಕಿ ಹಾಗೂ ನಿರ್ಮಾಪಕಿಯಾಗಿ ಕಾರ್ಯನಿರ್ವಹಿಸ್ಕೊಂಡು ಬರ್ತಾ ಇದ್ದೇನೆ. ಎರಡು ಸಾವಿರದ ಹದಿನೇಳರಿಂದ ನಮ್ಮ ಸಮಾಜ ಸೇವೆ ನಡೀತಾ ಬಂದಿದೆ. ಅಂದರೆ ಎರಡು ಸಾವಿರದ ಹದಿನೇಳರಲ್ಲಿ ನಾವು ನಮ್ಮ ಕಂಪ್ನಿನ ರಿಜಿಸ್ಟರ್ ಮಾಡಿಸಿದ್ವಿ. ಡಾರ್ಕೊಲೇಟ್ಸ್ ಅನ್ನೋ ಬ್ರ್ಯಾಂಡ್ ಏನು ಮಾಡುತ್ತೆ ಅಂತ ಹೇಳಿದ್ರೆ, ಡಾರ್ಕ್ ಚಾಕ್ಲೇಟ್ಸ್ ಕಂಪನಿ ಇದು. ಬರೀ ಡಾರ್ಕ್ ಚಾಕ್ಲೇಟ್ಸ್ನ ಮ್ಯಾನುಫ್ಯಾಕ್ಚರ್ ಮಾಡೋದಲ್ದೇ ಬೇರೆ ಬೇರೆ ಹೆಲ್ತ್ ಸೆಗ್ಮೆಂಟ್ಸಿಗೆ ನಾವು ಸೆಕ್ಟರ್ನ ಬೇರೆ ಬೇರೆ ಹೆಲ್ತ್ ಸೆಗ್ಮೆಂಟ್ ಸೆಕ್ಟರ್ಸ್ಗಳಿಗೆ ಕಾಂಟ್ರಿಬ್ಯೂಟ್ ಮಾಡ್ತೀವಿ. ಅಂದರೆ ಯಾವುದೇ ಥರದ ಸಮಸ್ಯೆಗಳಿದ್ದರೆ, ಹೆಲ್ತ್ ಸಮಸ್ಯೆಗಳಿದ್ರೂ ಕೂಡ ಈ ಡಾರ್ಕ್ ಚಾಕ್ಲೇಟ್ಸ್ನ ಕನ್ಸ್ಯೂಮ್ ಮಾಡಿಕೊಂಡು ನಿಮ್ಮ ಆರೋಗ್ಯನ ಸುಧಾರಿಸ್ಕೋಬೋದು ಅನ್ನೋ ಒಂದು ಕಾನ್ಸೆಪ್ಟ್ಸನ್ನು ನಾವು ಬಿಡುಗಡೆ ಮಾಡಿದ್ವಿ. ಯಾಕೆ ಅಂತ ಹೇಳಿದ್ರೆ, ಸುಮಾರು ವರ್ಷಗಳ ಕಾಲ ಆರೋಗ್ಯ ಫುಡ್ಡಿಂದನೇ ಪಡಿಬಹುದು ಅಥವಾ ಆಹಾರದಿಂದನೇ ಆರೋಗ್ಯ ಪಡಿಬೋದು ಅನ್ನೋ ಕಾನ್ಸೆಪ್ಟು ದಿನೇ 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 ಕಡಿಮೆ ಆಗ್ತಾ ಬಂತು. ಈ ಮೂಲಕ ಡಾರ್ಕೊಲೇಟ್ಸ್ ಮೂಲಕ ನಾವೇನು ಎಸ್ಟಾಬ್ಲಿಷ್ ಮಾಡ್ತಾ ಬಂದ್ವಿ ಅಂತ ಹೇಳಿದ್ರೆ, ನಿಮಗೆ ಯಾವುದೇ ಥರದ ಆರೋಗ್ಯ ಸಮಸ್ಯೆ ಇದ್ದರೆ ಆಹಾರದಿಂದನೇ ಸರಿ ಮಾಡ್ಕೊಳ್ಬೋದು ಅನ್ನೋ ಒಂದು ಕಾನ್ಫಿಡೆನ್ಸ್ ನಾವು ಕೊಡ್ತಾ ಬಂದ್ವಿ. ಈ ಮೂಲಕ ಡಾರ್ಕೊಲೇಟ್ಸ್ ಡಾರ್ಕ್ ಚಾಕ್ಲೇಟ್ಸ್ ಮೈಗ್ರೇನ್ಗೆ, ಪೆರಿಮೆನೋಪಾಸ್ಗೆ, ಮೆನೋಪಾಸ್ಗೆ, ಡಿಪ್ರೆಷನ್ಗೆ, ಕಾರ್ಡಿಯಾಕ್ ಅಂದರೆ ಹಾರ್ಟ್ ಸಂಬಂಧಿತ ಸಮಸ್ಯೆಗಳಿಗೆ, ಮತ್ತು ಡಯಾಬಿಟೀಸ್ಗೆ ಮತ್ತು ಬೇರೆ ಬೇರೆ ಯಾವುದೇ ಥರದ ಆರೋಗ್ಯ ಸಮಸ್ಯೆಗಳಿಗೆ ನಾವು ಕಸ್ಟಮೈಸ್ ಮಾಡಿ ಕನ್ಸಲ್ಟೇಷನ್ ಮೂಲಕ ಈ ಬಾಕ್ಸ್ ಆಫ್ ಡಾರ್ಕ್ ಚಾಕ್ಲೇಟ್ಸ್ನ ಕೊಡ್ತಾ ಬಂದ್ವಿ. ಈ ಮೂಲಕ ಎರಡು ಸಾವಿರಕ್ಕಿಂತ ಹೆಚ್ಚು ಜನಗಳಿಗೆ ಅಕ್ರಾಸ್ ಇಂಡಿಯಾ ನಾವು ಮಾಡುವಂಥ ಈ ಕೆಲಸ ಅಕ್ರಾಸ್ ಇಂಡಿಯಾ ಪ್ರತಿಯೊಬ್ಬ ಜನಗಳಿಗೂ ತಲುಪಿ ಆರೋಗ್ಯ ಸಮಸ್ಯೆಗಳೆಲ್ಲ ನಿವಾರಣೆ ಆಗ್ತಾ ಬಂದು, ಸಪ್ಲಿಮೆಂಟ್ಸ್ ಅಥವಾ ಯಾವುದೇ ಥರದ ಮೆಡಿಸಿನ್ಸ್ನ ತಗೊಳ್ದೇನೆ ಫಸ್ಟ್ ಡಾರ್ಕೊಲೇಟ್ಸ್ ಡಾರ್ಕ್ ಚಾಕ್ಲೇಟ್ಗೆ ಒಂದು ಒಂದು ಟ್ರೈನ ಕೊಟ್ಬಿಟ್ಟು ಇನ್ ಕೇಸ್ ನಿಮ್ಗೆ ಏನಾದರೂ ಸುಧಾರಣೆ ಕಂಡು ಬಂದರೆ ಒಳ್ಳೆ ರೀತಿಲಿ ಆರೋಗ್ಯ ಸುಧಾರಿಸ್ಕೊಳ್ಬಹುದು ಅನ್ನೋ ಕಾನ್ಫಿಡೆನ್ಸ್ನ ನಾವು ವಾಪಸ್ ತೊಗೊಂಡು ಬಂದ್ವಿ. ಇದರಲ್ಲಿ ಯಾವುದೇ ಥರದ ಕೆಮಿಕಲ್ಸು, ಪ್ರಿಸರ್ವೇಟಿವು, ಯಾವುದೇ ಥರದ I N ಎಸ್ಗಳಾಗಲಿ, ಪಿ ಜಿ ಪಿ ಆರ್ಗಳಾಗಲಿ, ಯಾವುದೇ ಥರದ ಕೆಮಿಕಲ್ಸ್ಗಳು ಅಥವಾ ಆರ್ಟಿಫಿಷಿಯಲ್ ಎಮಲ್ಸಿಫೈಯರ್ಸ್ ಆಗಲಿ, ಆರ್ಟಿಫಿಷಿಯಲ್ ಫ್ಲೇವರಿಂಗ್ ಏಜೆಂಟ್ಸ್ಗಳಾಗಲಿ ಯಾವುದೂ ಇಲ್ಲ. ಸೊ ಯಾಕೆ ಈ ಮೂಲಕ ನಾವು ಇದನ್ನು ತಗೊಂಡು ಬಂದಿದ್ದು ಅಂತ ಹೇಳಿದ್ರೆ, ಸಪ್ಲಿಮೆಂಟ್ಸ್ ಅದರದ್ದೇ ಆದ ದುಷ್ಪರಿಣಾಮಗಳಿರುತ್ತೆ, ಮೆಡಿಸಿನ್ಸ್ಗಳಿಗೆ ಅದರದ್ದೇ ಆದ ದುಷ್ಪರಿಣಾಮಗಳಿರುತ್ತೆ, ಅಥವಾ ಪೇನ್ ಕಿಲ್ಲರ್ಸ್ಗೆ ಅದರದ್ದೇ ಆದ ದುಷ್ಪರಿಣಾಮಗಳಿರುತ್ತೆ. ಆ ಆಹಾರದಲ್ಲಿ ಯಾವುದೇ ಥರದ ದುಷ್ಪರಿಣಾಮಗಳಿರಲ್ಲ, ಆದರೆ ಅದನ್ನು ತಗೊಳ್ಳೋ ರೀತಿನಲ್ಲಿ ತಗೊಳ್ಬೇಕು. ಯಾಕೆಂದರೆ ಅಮೃತನೂ ವಿಷ ಅಂತ ಹೇಗೆ ಹೇಳ್ತೀವೋ ಅದೇ ರೀತಿ ನಮ್ಮ ಆರೋಗ್ಯ, ನಮ್ಮ ಆಹಾರ ಡಾರ್ಕ್ ಚಾಕ್ಲೇಟ್ಸ್ನ, ಡಾರ್ಕೊಲೇಟ್ಸ್ನ, ಡಾರ್ಕ್ ಚಾಕ್ಲೇಟ್ನ ನಾವು ಒಂದು ಮೆಡಿಸಿನ್ ಥರ ಪ್ರೆಸೆಂಟ್ ಮಾಡಿ ಅದರಿಂದ ಸುಮಾರು ಜನಗಳಿಗೆ ಆರೋಗ್ಯ ಪ್ರದಾನ ಮಾಡುವಂಥ ಸತ್ಕಾರ್ಯದಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಂಡು ಸುಮಾರು ಜನರಿಗೆ ನಾವು ಆರೋಗ್ಯನ ಕೊಡುವಂಥ ಈ ಒಳ್ಳೆಯ ಸೇವೆಯನ್ನು ನಾವು ಸಮಾಜಕ್ಕೆ ಮಾಡ್ತಾ ಬಂದಿದ್ದೀವಿ. ಪ್ರಜಾಹಿತ ಸಂರಕ್ಷಣಾ ಚಾರಿಟಬಲ್ ಟ್ರಸ್ಟ್ ಈ ನಮ್ಮ ಮತ್ತು ನಮ್ಮ ಮಾಧ್ಯಮ ವೇದಿಕೆಯ ಸ್ನೇಹಿತರಾಗಿರುವಂಥ ಮಂಜುನಾಥ್ ಸರ್ ಅವರು ಮತ್ತು ಚಂದ್ರು ಅವರು ಈ ನಮ್ಮ ಸೇವೆಯನ್ನು ಗುರುತಿಸಿ ಕರುನಾಡ ಕಣ್ಮಣಿ ಆಗಿರುವಂಥ ಡಾಕ್ಟರ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ದಿವಸ ಇಂಥ ದೊಡ್ಡ ಕಾರ್ಯಕ್ರಮನ ಹಮ್ಮಿಕೊಂಡು ನಮ್ಮ ಸೇವೆಯನ್ನು ಸುವರ್ಣ ರತ್ನಶ್ರೀ ಅನ್ನೋ ಒಂದು ಪದವಿಗೆ ಪಾತ್ರದಾರರಾಗುವಂಥ ಸುವರ್ಣ ಅವಕಾಶನ ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಕೋರ್ತಾ ತುಂಬ ಹೃದಯ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ.